Madhugiri news, ಇದು ಏಕಶಿಲಾ ನಗರಿಯ ಧ್ವನಿ.
ಯಾವುದೇ ತರದ ಸ್ವಾರ್ಥ ಇಲ್ಲದಲೆ ನಾಡಿಗಾಗಿ ಜನರಿಗಾಗಿ ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ಅನುಷ್ಠಾನ ಮಾಡ್ತೀಯಾರೆ ಅಂತ ಹೇಳಿ ಹೇಳ್ತಾ ಇದ್ವಿ. ದೇವಾನು ದೇವತೆಗೆನೆ ಅಗ್ನಿ ಪರೀಕ್ಷೆಗಳಿದ್ವು, ಅದ್ರದೆಲ್ಲಾನು ಅವರು ಉತ್ತೀರ್ಣರಾಗಿ ಶ್ರೀರಾಮಚಂದ್ರರಿಂದ ಹಿಡಿದು ಇಂದ್ರ, ಚಂದ್ರ, ವಿಷ್ಣು, ಶಿವ, ಬ್ರಹ್ಮ ಪ್ರತಿಯೊಬ್ಬರಿಗೂ ಈ ಪರೀಕ್ಷೆಗಳನ್ನ, ಅಗ್ನಿ ಪರೀಕ್ಷೆಗಳನ್ನ ಅವರು ದಾಟಿ, ಹೌದು ದೈವೀಕರಣ ಈಗಲೂ ಇದೆ, ಜನರು ನೆಮ್ಮದಿಯಿಂದ ಬಾಳ್ವೆ ಮಾಡ್ಬೋದು ಅಂತೇಳಿ ನಾವೆಲ್ಲರೂ ಕೇಳಿದ್ದೀವಿ ಹಾಗೂ ನೋಡಿದ್ದೀವಿ. ಈಗ ಕಲಿಯುಗದಲ್ಲಿ ಶ್ರೀ ಕ್ಷೇತ್ರಕ್ಕೆ ಅಗ್ನಿ ಪರೀಕ್ಷೆ ಈಗ ಬರ್ತಾ ಇದೆ, ನಾವೆಲ್ಲರೂ ಅದಕ್ಕೆ ಸಾಕ್ಷಿದಾರರಾಗಿದ್ದೀವಿ. ಇಷ್ಟು ಜನದಲ್ಲಿ ಧರ್ಮಸ್ಥಳಕ್ಕೆ ಯಾರು ಹೋಗಿಲ್ಲ ಕೈ ಎತ್ತಿ ನೋಡೋಣ. ಪ್ರತಿಯೊಬ್ಬರು ನಾವು ಧರ್ಮಸ್ಥಳಕ್ಕೆ ಹೋಗಿದ್ದೀವಿ, ಶ್ರೀ ಕ್ಷೇತ್ರದ ದರ್ಶನ ಮಾಡಿದೀವಿ, ಸ್ವಾಮೀಜಿಯವರ ಸ್ವಾಮಿಯ ಹಾಗೂ ಪೂಜ್ಯರ ದರ್ಶನವನ್ನ ನಾವೆಲ್ಲರೂ ಮಾಡ್ಕೊಂಡಿದೀವಿ. ನಮ್ಮಲ್ಲಿ ಏನಾದ್ರೂ ವ್ಯಾಜ್ಯ ಆದ್ರೆ, ನಮ್ಮಲ್ಲಿ ಏನಾದ್ರೂ ವ್ಯತ್ಯಾಸಗಳಾದ್ರೆ, ಯಾರಾದ್ರೂ ಸುಳ್ಳು ಹೇಳ್ತಿದ್ದಾರೆ ಅಂತ ಹೇಳಿದ್ರೆ ನಾವಲ್ಲಿ ಕ್ಷೇತ್ರ ಧರ್ಮಸ್ಥಳಕ್ಕೆ ಹೋಗಿ ಪ್ರಮಾಣ ಮಾಡಕ್ ಹೋಗ್ತೀವಿ. ಸಣ್ಣವರಿಂದ ಹಿಡಿದು ದೊಡ್ಡ ದೊಡ್ಡವರ ಮುಖ್ಯಮಂತ್ರಿಗಳು ಸಹಿತ ಜಗಳಾಡ್ಬೇಕಾದ್ರೆ ಹೇಳ್ತಾರೆ, ನಡಿ ಧರ್ಮಸ್ಥಳಕ್ಕೂ ಪ್ರಮಾಣ ಮಾಡ ನಡ್ರಿ ಅಂದ್ರೆ ಅಷ್ಟೊಂದು ನಂಬಿಕೆ. ನಾವಲ್ಲಿ ಏನಾದ್ರೂ ಕೊಟ್ಟು ಮಾತಿಗೆ ತಪ್ಪಿದ್ರೆ ನಮ್ ಜೀವನ ಸಂಕಷ್ಟಕ್ಕೆ ಹೋಗ್ತದೆ ಅಂತ ನಾವೆಲ್ಲರೂ ಅದು ನಮ್ ಗಟ್ಟಿಯಾದಂತ ದೃಢವಾದಂತ ನಂಬಿಕೆ. ಈಗ ಅದಕ್ಕೇನೆ ಈಗ ಪರೀಕ್ಷೆ ಬಂದಿದೆ. ನಾವು ಈಗ ಎಷ್ಟೊಂದು ಚಟುವಟಿಕೆಗಳನ್ನ, ಕಾರ್ಯಗಳನ್ನ, ಒಂದು ಸರ್ಕಾರ ಮಾಡುವಂತ ಕೆಲಸಗಳನ್ನ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘಗಳು ಅಷ್ಟು ಅಚ್ಚುಕಟ್ಟಾಗಿ, ನೀವು ಎಲ್ಲೂ ಒಂದು ಕಂಪ್ಲೇಂಟ್ ಇಲ್ಲ, ಇಲ್ಲಿ ದುಡ್ಡೆಲ್ಲ ಹೆಚ್ಚು ಕಮ್ಮಿ ಆಯ್ತು, ಒಬ್ರಿಗೇನೋ ಇವರು ಇನ್ಫ್ಲೂಯೆನ್ಸ್ ಮಾಡ್ತಾ ಇದ್ದಾರೆ, ಈ ಕಾರ್ಯ ಈ ಜಾತಿಗೆ, ಈ ಸಮುದಾಯಕ್ಕೆ, ಈ ಪೊಲಿಟಿಕಲ್ ಪಾರ್ಟಿಗೆ ಫೇವರ್ ಮಾಡ್ತೀರಿ, ಎಲ್ಲೆಲ್ಲೂ ಒಂದೇ ಒಂದು ಸೊಲ್ಲಿಲ್ಲ. ಹುಡುಕ್ತಾರೆ ಹುಡುಕ್ತಾರೆ ಕೆಲವರು ಅಸೂಯೆ, ಹೊಟ್ಟೆ ಕಿಚ್ಚು ಇರೋಂಥವ್ರು, ಯಾರು ಮನ್ಸಿನಲ್ಲಿ ಆ ಯಾವಾಗ್ಲೂ ಇರ್ತದಲ್ಲ ಅವರು ಕಪಟಗಳು, ಅಂತವ್ರಿಗೆ ಇದೆಲ್ಲ ಯೋಚನೆಗಳು ಬರ್ತವೆ. ಇಷ್ಟು ವರ್ಷಗಳು ಹುಡುಕಿದ್ರು ಅದನ್ನ, ಓ ಎಲ್ಲೂ ಇವ್ರ ಕಡೆಯಿಂದ ಒಂದು ಸಣ್ಣದಾದಂತ ಒಂದು ಕಿಚ್ಚಿತ್ತು, ಒಂದು ಕಿಂಚಿತ್ತು ಅಪವಾದ ಸಿಗ್ತಾ ಇಲ್ವಲ್ಲ, ಅದಕ್ಕೆಲ್ಲ ಊಹಾಪೋಹಗಳನ್ನ ಹುಡ್ಕೊಂಡು ಹೊರಟ್ರು.
ಇಲ್ಲಿ ಆ ಕಳೆ ಬರ ಹಾಕ್ತಿದ್ದಾರೆ, ಇಲ್ಲಿ ನಾವು ಹೂಣ್ತಾಯಿ ಹಾಗೆ ಅಷ್ಟೇ ಅಲ್ಲ, ಇಡೀ ನಾಡಿನಾದ್ಯಂತ ಎಲ್ಲರೂ ನಿಮ್ಗಳ ಜೊತೆ ಇದೀವಿ. ಕೆಟ್ಟಗಳಿಗೆ ಪರದೆ ತರ ಪಕ್ಕಕ್ಕೆ ಸರಿಯುತ್ತೆ. ಒಳ್ಳೆ ಟೈಮು ಚಕ್ರ ತಿರುಗ್ತಲೇ ಇರ್ತದೆ, ಬೆಳಿಗ್ಗೆ ರಾತ್ರಿ, ರಾತ್ರಿ ಬೆಳಿಗ್ಗೆ ಆಗ್ತಲೇ ಇರುತ್ತೆ. ಒಳ್ಳೆ ಸುದಿನ ನಿಮಗೆ ಬಂದೇ ಬರುತ್ತೆ ಅಂತೇಳಿ ತಮಗೆ ಈ ಕೆಲಸ.
ಕೂಡ ವ್ಯವಸ್ಥೆಯಲ್ಲಿ ಅತಿ ಕಡಿಮೆ ಬಡ್ಡಿ ದರ ಇದ್ರು ಬ್ಯಾಂಕಿನ ಸಾಲದಲ್ಲಿ ಮಾತ್ರ. ಆದ್ರೆ ಬ್ಯಾಂಕ್ ಬಡವರಿಗೆ ಬ್ಯಾಂಕಲ್ಲಿ ಹೋಗಿ ಸಾಲ ತಗೊಳ್ಳಿಕ್ಕೆ ಆಗುದಿಲ್ಲ, ಅವರಿಗೆ ಸರಿಯಾದ ಡಾಕ್ಯುಮೆಂಟ್ ರೂಪಿಸಲಿಕ್ಕೆ ಅವರಿಗೆ ಶಕ್ತಿ ಇಲ್ಲ, ಶ್ಯೂರಿಟಿ ಕೊಡೋರಿಲ್ಲ. ಹಾಗಾಗಿ ಬಡವರು ಏನ್ ಮಾಡ್ತಾರೆ, ಅವರಿಗೆ ಏನಾದ್ರು ವ್ಯವಸ್ಥೆಗಳಿಗೆ ಹಣಕಾಸು ಬೇಕಾದಾಗ ಲೇವಾದೇವಿ ಸಂಸ್ಥೆಗೆ ಹೋಗ್ತಾರೆ. ಲೇವಾದೇವಿ ಸಂಸ್ಥೆಗಳ ಅದಕ್ಕೆ ಆದ ದರದ ಬಡ್ಡಿ ಇರುತ್ತೆ ಮತ್ತು ಬಡವರು ಕೇಳಿದಷ್ಟು ಅವರಿಗೆ ಆರ್ಥಿಕ ನೆರವು ಲೇವಾದೇವಿ ಸಂಸ್ಥೆಯಲ್ಲಿ ಸಿಗುವುದಿಲ್ಲ. ಇದರಿಂದಾಗಿ ಬಡವರು ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ ಎನ್ನುವ ನಿಟ್ಟಿನಲ್ಲಿ ಪೂಜ್ಯರು ಈ ಆರು ರಾಷ್ಟ್ರೀಕೃತ ಬ್ಯಾಂಕಿಗೆ ಶ್ಯೂರಿಟಿಯಾಗಿ ಇವತ್ತು ನಿಂತರು. ಇವತ್ತು ಆರು ಆರೂವರೆ ಲಕ್ಷ ಸ್ವಸಹಾಯ ಸಂಘದಲ್ಲಿ ಅರವತ್ನಾಲ್ಕು ಲಕ್ಷ ಮೆಂಬರ್ ಏನು ಸದಸ್ಯರಿದ್ದಾರೆ ಕರ್ನಾಟಕ ರಾಜ್ಯದಲ್ಲಿ. ಇವರೆಲ್ಲರಿಗೂ ಬ್ಯಾಂಕಿಗೆ ಶ್ಯೂರಿಟಿಯಾಗಿ ನಿಂತವರು ಪೂಜ್ಯರು. ಬಡವರ ಮುಖವನ್ನು ನೋಡಿಲ್ಲ, ನಂಬಿಕೆಯನ್ನು ಇಟ್ಕೊಂಡಿದ್ದಾರೆ. ಬಡವರು ಬ್ಯಾಂಕಿನ ಹಣವನ್ನು ತಗೊಂಡು ಉಪಯೋಗ ಮಾಡಿಕೊಂಡು ಪ್ರಾಮಾಣಿಕವಾಗಿ ಮರುಪಾವತಿ ಮಾಡ್ತಾರೆ. ಇದರಿಂದ ಅವರು ಅಭಿವೃದ್ಧಿ ಆಗ್ತಿರೋ ನಿಟ್ಟಿನಲ್ಲಿ ಅರವತ್ನಾಲ್ಕು ಲಕ್ಷ ಜನರಿಗೆ ಇವತ್ತು ಪೂಜ್ಯರು ರಾಷ್ಟ್ರೀಕೃತ ಬ್ಯಾಂಕಿಗೆ ಸಂಸ್ಥೆ ಮೂಲಕ ಶ್ಯೂರಿಟಿಯಾಗಿ ನಿಂತರು. ಇಡೀ ವಿಶ್ವದಲ್ಲಿ ನೂರು ಜನರಿಗೆ ಬಡವರಿಗೆ ಪರವಾಗಿ ಯಾರು ಶ್ಯೂರಿಟಿ ನಿಂತಿಲ್ಲ. ಹೆಗಡೆ ಅವರು ಅರವತ್ನಾಲ್ಕು ಲಕ್ಷ ಜನರಿಗೆ ಇವತ್ತು ಶ್ಯೂರಿಟಿಯಾಗಿ ನಿಂತು ಇವತ್ತು ಬಡವರಿಗೆ ಆರ್ಥಿಕ ಸಪೋರ್ಟವನ್ನ ಒದಗಿಸಿಕೊಟ್ಟಿದ್ದಾರೆ. ಈ ಸಂಸ್ಥೆನ ಚಾರಿಟೇಬಲ್ ಟ್ರಸ್ಟ್ ಆಗಿ ಮಾಡಿದ್ದಾರೆ ಪೂಜ್ಯರು. ಚಾರಿಟೇಬಲ್ ಟ್ರಸ್ಟ್ ಕಾಯ್ದೆ ಏನ್ ಹೇಳ್ತಂದ್ರೆ, ಆ ಸಂಸ್ಥೆಗೆ ದಾನವನ್ನು ಮಾಡಬೇಕು ಹೊರತು ಸಂಸ್ಥೆಯಿಂದ ಒಂದು ರೂಪಾಯಿ ಆ ಸಂಸ್ಥೆಯ ಪ್ರವರ್ತಕರು ತಗೊಳ್ಳಿಕ್ಕೆ ಇಲ್ಲ. ಸಂಸ್ಥೆಯ ಟ್ರಸ್ಟಿ ಆಗ್ಲಿ ಅಧ್ಯಕ್ಷರಾಗ್ಲಿ ಕಟ್ಟಿದ ಒಂದು ರೂಪಾಯಿ ಸಂಸ್ಥೆಯಿಂದ ತಗೊಳ್ಳಿಕ್ಕಿಲ್ಲ, ಬದಲಾಗಿ ಸಂಸ್ಥೆ.